ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. Please ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ಪುರಿ ಮತ್ತು ಪುರಿ ಜೊತೆ ಚಟ್ನಿಯನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಹಿಟ್ಟನ್ನು ನಾದಿಟ್ಕೊಂಡ್ಬಿಡ್ತೀನಿ, ಅಂದರೆ ನೆನೆಬೇಕಲ್ವ ಹಿಟ್ಟು ಚೆನ್ನಾಗಿ, ಅದಕ್ಕೋಸ್ಕರ. ಮೊದಲನೇದಾಗಿ ನಾನೊಂದು ಸ್ವಲ್ಪ ರವೆ ತೊಗೊಂಡ್ಬಿಟ್ಟು ಅದಕ್ಕೆ ನೀರು ಹಾಕಿ ಇಟ್ಕೊಂಡಿದ್ದೆ, ಸ್ವಲ್ಪ ನೀರೇ ನೆನೆಬೇಕದು. ಅದು ಆದಮೇಲೆ ಸ್ವಲ್ಪ ನಾನು ಮೈದಾ ಹಿಟ್ಟು ಹಾಕ್ಕೋತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದ್ರ ಜೊತೆಗೆ ಸ್ವಲ್ಪ ಕಾ ಗೋಧಿ ಹಿಟ್ಟನ್ನು ಹಾಕ್ಕೋತೀನಿ, ಒಂದು ಸ್ಪೂನಷ್ಟು ಗೋಧಿನ ಗೋಧಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ನೋಡಿ ಗೋಧಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನೀವು ಬರೀ ಮೈದಾ ಹಿಟ್ಟಲ್ಲಿ ಮಾಡ್ಬೋದು, ಇಲ್ಲಾಂದರೆ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಸ್ವಲ್ಪ ಮೈದಾ ಗೋಧಿ ಹಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೆ, ಅದಕ್ಕೋಸ್ಕರ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಮೈದಾ ಗೋಧಿ ಹಿಟ್ಟಲ್ಲೇ ಮಾಡ್ತಾರೆ, ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಅಷ್ಟೊಂದು ಇದು ಅನಿಸಲ್ಲ. ಮೈದಾ ಎಲ್ಲ ಪೂರ್ತಿ ಮಾಡಲೇಬಾರ್ದು, ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡಬೇಕು. ಹಿಟ್ಟನ್ನು ನಾದ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಇದನ್ನು ಹಾಕ್ತಿದ್ದೀನಿ, ಏನಂದರೆ ಆಯಿಲ್ ಹಾಕ್ಬಿಟ್ಟೆ, ಬಿಸಿ ಆಯಿಲ್ ಹಾಕ್ತಿದ್ದೀನಿ. ಸ್ವಲ್ಪ ಹಾಲು ಹಾಲು ಕೂಡ ಹಾಕಿದ್ದೀನಿ. ನೋಡಿ ಈ ಥರ ನಾದಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಚಟ್ನಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ಒಂದು ಒಂದು ನಾಲ್ಕು ಈರುಳ್ಳಿ, ನಾಲ್ಕು ಗಡ್ಡೆ ಈರುಳ್ಳಿ, ಹಾಗೆ ಒಂದು ಐದಾರು ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ. ಹಾಗೆ ನಾನು ಚಟ್ನಿಗೆ ಬೇಕಾದಂಥ ಪುಟಾಣಿಯನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಪೌಡ್ರ್ ಮಾಡಿಟ್ಕೋಬೇಕು. ಇದೇ ಮೇನು ಪುರಿ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದಲ್ಲಿ ಇದೇ ಮಾಡ್ತಾರೆ, ಪುರಿ ಹೋಟ್ಲ್ಗಳಲ್ಲಿ ಇದೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡು ನೀರು ಹಾಕಿ ಇಟ್ಕೊಂಡು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಇದಕ್ಕೆ ಕಡಲೆ ಹಿಟ್ಟಲ್ಲಿ ಪೂರ್ತಿ ಕಡಲೆ ಹಿಟ್ಟಲ್ಲಿ ಮಾಡ್ಕೋಬೋದು. ನೀವು ಕಡಲೆ ಹಿಟ್ಟಂದರೆ ಕಹಿ ಆಗುತ್ತೆ, ಪುಟಾಣಿ ಹಿಟ್ಟಲ್ಲೇ ಮಾಡ್ಕೊಂಡ್ರೆ ಕಹಿ ಇರಲ್ಲ. ಅದಕ್ಕೋಸ್ಕರ ನೀವು ಕಡಲೆ ಹಿಟ್ಟನ್ನು ಮಿಕ್ಸಿ ಹಾಕೊಂಡು ಪೌಡ್ರ್ ಮಾಡ್ಕೋಬೇಕು. ಇದಕ್ಕೆ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಲ್ವ, ಮೆಣಸಿನ್ಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ಆದಮೇಲೆ ಅದು ಆದಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಒಂದು ನಾಲ್ಕು ಈರುಳ್ಳಿ. ಇದಕ್ಕೆ ನೀವು ಎಣ್ಣೆಯನ್ನು ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಎಣ್ಣೆ ಇದ್ರೇ. ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆಯಲ್ಲಿ ಕಲರ್ ಬರಬೇಕು. ಆಮೇಲೆ ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿಯನ್ನು ನಾನು ಎರಡನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ, ಹಾಗೆ ಉಪ್ಪು, ಸ್ವಲ್ಪ ಸಕ್ಕರೆಯನ್ನು ಕೂಡ ಹಾಕೋತೀನಿ. ಅದಕ್ಕೆ ಸಕ್ಕರೆ ಕೂಡ ಹಾಕೋಬೇಕು, ಚೆನ್ನಾಗಿರುತ್ತೆ. ಸ್ವೀಟ್ ಸ್ವೀಟ್ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲಿ ಮಾಡಂಗಿಲ್ಲ ಆ್ಯಕ್ಚುಲಿ, ಇದನ್ನು ಉತ್ತರ ಕರ್ನಾಟಕದಲ್ಲೇ ಮಾಡೋದು, ಬೇರೆ ಎಲ್ಲೂ ಮಾಡೋಂಗಿಲ್ಲ. ತುಂಬ ಚೆನ್ನಾಗಿರುತ್ತೆ. ಪುರಿ ಇದು ಫೇಮಸ್, ಪುರಿ ಫೇಮಸ್ಸು.
ನೋಡಿ, ಒಗ್ಗರಣೆ ಹಾಕ್ಕೊಂಡು ನಾವು ಉಪ್ಪು ಸಕ್ಕರೆ ಹಾಕೋತಾ ಇದ್ದೀನಿ. ಈ ಸಕ್ಕರೆ ನೀವು ಎಷ್ಟು ಬೇಕಷ್ಟು ಸಕ್ಕರೆ ಹಾಕೊಳ್ಳಿ, ಸ್ವೀಟ್ ಬೇಕಂದರೆ ಸ್ವೀಟ್ ಹಾಕೊಳ್ಳಿ, ಲೈಟಾಗಿ ಬೇಕಂದರೆ ಲೈಟ್ ಹಾಕೊಳ್ಳಿ. ನಾನು ಇದು ಮಾಡ್ಕೊಂಡಿದ್ದೆಲ್ವಾ ಪುಟಾಣಿಯನ್ನು, ಅದನ್ನ ಇವಾಗ ನಾನು ಪುಟಾಣಿ ಅಥವಾ ಹುರಿಗಡಲೆ ಬೀಜ ಅಂತ ಕರೀತಾರೆ ಹುರ್ಗಡ್ಲೆ, ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಪುಡಿ ಮಾಡಿ ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಆರಿದ ಮೇಲೆ ಮಿಕ್ಸ್ ಮಾಡಿ, ಬಿಸಿ ಇದ್ದಾಗ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಒಗ್ಗರಣೆ ಆರಿದ ಮೇಲೇ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಮೊಸರು ಕೂಡ ಹಾಕೋತಾ ಇದ್ದೀನಿ. ಕೆಲವೊಬ್ರು ಮೊಸರು ಹಾಕ್ಕೊಳ್ಳಲ್ಲ, ಕೆಲವರು ಮೊಸರು ಹಾಕೋತಾರೆ. ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಳಿ ಹುಳಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಚಟ್ನಿ ಮಾಡೋದು ಮಾಡೋದಿಲ್ವ, ಹೇಗೆ ಮಾಡೋದು ಅಂತ ಈಗ ನಾವು ಪುರಿ ಮಾಡ್ಕೊಳ್ಳೋಣ. ಹಿಟ್ಟು ನೆನೆದಿದೆ ಚೆನ್ನಾಗಿ, ಒಂದು ನಾಲ್ಕೈದು ಪುರಿ ಮಾಡ್ಕೊಳ್ಳೋಣ. ತುಂಬ ಮಾರ್ನಿಂಗ್ ನಾಷ್ಟಕ್ಕೆ ನೀವು ಸಾಯಂಕಾಲಕ್ಕೆ ಮಾಡ್ಕೋಬೋದು, ಇದನ್ನು ಚೆನ್ನಾಗಿರುತ್ತೆ. ನಾಷ್ಟಕ್ಕೂ ಮಾಡ್ಕೋಬೋದು, ಬೆಳಗ್ಗೆ ನಾಷ್ಟಕ್ಕೂ ತುಂಬ ಚೆನ್ನಾಗಿರುತ್ತೆ. ಊರ ಕಡೆ ಎಲ್ಲ ತುಂಬ ಫೇಮಸ್ಸು ಈ ಪುರಿ ಜೊತೆಗೆ ಆ ಚಟ್ನಿ ತುಂಬ ಫೇಮಸ್ಸು. ಪುರಿ ಅಷ್ಟೊಂದು ಫೇಮಸ್ ಅಲ್ಲ, ಚಟ್ನಿ ಫೇಮಸ್ಸು. ಜ ಪುರಿ ಜೊತೆಗೆ ಚಟ್ನಿ ಫೇಮಸ್ಸು. ನೋಡಿ ಹೇಗೆ ಮಾಡಿದೆ ಅಂತ ನೋಡೋದಲ್ಲ ಸ್ನೇಹಿತರೆ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.